ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೇಗೋ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಹಾಗೆ ನಾವು ಟ್ರಾವೆಲ್ ಎಲ್ಲ ಮಾಡ್ತಿರ್ತೀವಿ, ಒನ್ ಡೇ ಟ್ರಿಪ್ಪಿಗೆಲ್ಲ ಹೋಗ್ತಿರ್ತೀವಿ. ಅದಕ್ಕೆ ಯೂಸ್ ಆಗೋ ಥರ ಬ್ಯಾಗ್ನ ತರಿಸಿದ್ದೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಎಂಡ್ ತನಕ ನೋಡಿ. ಮತ್ತು ಯಾರಾದರೂ ಹೊಸಬ್ರು ಇವಾಗ ನನ್ನ ವಿಡಿಯೋನ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಈ ಪ್ರೋತ್ಸಾಹದಿಂದ ನಾನು ಇನ್ನಷ್ಟು ವಿಡಿಯೋಗಳನ್ನ ಮಾಡೋಕ್ಕೆ ಹುಮ್ಮಸ್ ಕೊಟ್ಟಂಗಾಗುತ್ತೆ. ನಾನು ಬ್ಯಾಗ್ನ ಮೊದಲೇ ಅನ್ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಬ್ಯಾಗ್ನ ನೋಡ್ತಾ ಹೋಗೋಣ ಬನ್ನಿ. ಬ್ಯಾಗ್ನ ನಾನು ಮೊದಲೇ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಯಾಗ್ ಬೇಸ್ ಕಲರ್ ಬ್ಲ್ಯಾಕ್ ಕಲರಲ್ಲಿದೆ. ಈ ಬ್ಲ್ಯಾಕ್ ಕಲರ್ಗೆ ಗ್ರೇ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದೇ ಥರ ಇಲ್ಲಿ ಯೆಲ್ಲೋ ಕಲರ್ ಬಕ್ಕಲ್ಸ್ ಇದೆ. ಈ ಬಕ್ಕಲ್ಸ್ನ ನೀವು ಈಸಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇಲ್ಲಿ ಸೈಡಿಗೆಲ್ಲ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ಥರ ಇಲ್ಲಿ ಬ್ಯಾಗ್ನ ಕೆಳಗಡೆ ಎರಡು ಪಾಕೆಟ್ ಇದೆ. ಈ ಎರಡು ಪಾಕೆಟ್ಗೂ ಜಿಪ್ನ ಕೊಟ್ಟಿದ್ದಾರೆ. ಈ ಜಿಪ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೆ ಈ ಜಿಪ್ ಕೂಡ ಹಾಕೋದು ತೆಗೆಯೋದು ಸ್ಮೂತಾಗಿ ಆಗ್ತಿದೆ. ಬ್ಯಾಗ್ ಮೇಲ್ಗಡೆ ಇಲ್ಲಿ ಕೂಡ ಎರಡು ಪಾಕೆಟ್ ಕೊಟ್ಟಿದ್ದಾರೆ. ಈ ಪಾಕೆಟ್ ಚಿಕ್ಕದಾಗಿದೆ, ಹಾಗೆ ಈ ಪಾಕೆಟ್ ಸ್ಪೇಸ್ ಇಷ್ಟಿದೆ. ಈ ಬ್ಯಾಗ್ನ ಮೇನ್ ಕಂಪಾರ್ಟ್ಮೆಂಟ್ ಸ್ಪೇಸು ಇಷ್ಟಿದೆ. ಈ ಬ್ಯಾಗ್ ನಾವು ಮೇನ್ಲಿ ಟ್ರಾವೆಲಿಂಗ್ ಮತ್ತು ಟ್ರೆಕ್ಕಿಂಗ್ ಪರ್ಪೋಸ್ ಯೂಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಬಟ್ಟೆ, ಲ್ಯಾಪ್ಟಾಪ್, ಬುಕ್ಸ್ ನೀವೇನನ್ನಾದರೂ ಇಟ್ಕೊಳ್ಳಿ. ಇಷ್ಟು ಸ್ಪೇಸ್ ನಿಮ್ಗೆ ಸಾಕಾಗಲಿಲ್ಲ ಅಂತಂದರೆ ಇಲ್ಲಿ ಬ್ಯಾಗ್ ಕೆಳಗಡೆ ಇನ್ನೊಂದು ಜಿಪ್ ಕೊಟ್ಟಿದ್ದಾರೆ. ಈ ಜಿಪ್ನ ಓಪನ್ ಮಾಡಿದ್ರೆ ಇಲ್ಲೂ ಕೂಡ ಸ್ಪೇಸ್ ಆಗುತ್ತೆ ನಿಮಗೆ. ಇದನ್ನು ಕೂಡ ಉಪಯೋಗ ಮಾಡ್ಕೋಬೋದು. ಇಷ್ಟು ಇಷ್ಟು ಸ್ಪೇಸ್ ಇದೆ. ಹಾಗೆ ಈ ಬ್ಯಾಗ್ನ ಶೋಲ್ಡರ್ ಸ್ಟ್ರಾಪ್ಸ್ ಒಳಗಡೆ ಪ್ಯಾಡ್ನ ಯೂಸ್ ಮಾಡಿದ್ದಾರೆ. ಬ್ಯಾಗ್ ಮೆಟೀರಿಯಲ್ ಪಾಲಿಸ್ಟರ್ ಇದೆ. ಓವರ್ ಆಲ್ ಬ್ಯಾಗ್ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಬ್ಯಾಗ್ ಲುಕ್ ಕೂಡ ಸೂಪರ್ ಆಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ.
ಓಕೆ, ಈ ಬ್ಯಾಗ್ ಚಿಕ್ಕದಾಗಿ ಕ್ಯೂಟ್ ಆಗಿದೆ. ಇದಕ್ಕೆ ಸೈಡಲ್ಲಿ ಈ ಥರ ಪಾಕೆಟ್ ಕೊಟ್ಟಿದ್ದಾರೆ. ಈ ಪಾಕೆಟ್ ಚಿಕ್ಕದಾಗಿದೆ. ಸೇಮ್ ಇದೇ ಥರ ಈ ಕಡೆನೂ ಪಾಕೆಟ್ ಕೊಟ್ಟಿದ್ದಾರೆ. ಈ ಬ್ಯಾಗ್ ಕಂಪಾರ್ಟ್ಮೆಂಟ್ ಒಂದೇ ಒಂದು ಕಂಪಾರ್ಟ್ಮೆಂಟ್ ಇದೆ ಈ ಬ್ಯಾಗಲ್ಲಿ. ಇದ್ರ ಸ್ಪೇಸು ಇಷ್ಟಿದೆ. ಇದರಲ್ಲಿ ನೀವು tiffin box, water bottle, makeup items, ಚಿಕ್ಕ ಚಿಕ್ಕ ಬುಕ್ಸ್ಗಳನ್ನು, ಹಾಗೆ ಅರ್ಧ ಲೀಟ್ರ್ ವಾಟರ್ ಬಾಟಲನ್ನು, ಮಕ್ಕಳಿಗೆ ಬೇಕಾಗಿರೋ ಎಲ್ಲ ಐಟಮ್ಸ್ನ ಇಟ್ಕೋಬೋದು. ಹಾಲು, ಡೈಪರ್. ನೀವು ಒನ್ ಡೇ ಟ್ರಿಪ್ಪಿಗೆ ಹೋಗ್ತೀರಾ ಅಂತಂದರೆ ಇದರಲ್ಲಿ ಎಲ್ಲನೂ ಪ್ರಾಡಕ್ಟ್ನ ನೀವು ಇಟ್ಕೊಂಡು ಹೋಗ್ಬೋದು. ಓವರಾಲ್ ಪ್ರಾಡಕ್ಟ್ ಕ್ವಾಲಿಟಿ ಚೆನ್ನಾಗಿದೆ. ಮೆಟೀರಿಯಲ್ ಬಂದು ಲೆದರ್ ಇದೆ. ಹಾಗೆ ಹಿಂದೆ ಇದಕ್ಕೆ ಸ್ಟ್ರಾಪ್ಸ್ನ ಕೊಟ್ಟಿದ್ದಾರೆ. ಇದು ಅಡ್ಜಸ್ಟೇಬಲ್ ಇದೆ, ನಿಮಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಹಿಂದ್ಗಡೆ ಒಂದು ಪಾಕೆಟ್ ಕೊಟ್ಟಿದ್ದಾರೆ. ಇದು ಕೂಡ ಚಿಕ್ಕದಾಗಿದೆ. ಓವರಾಲ್ ಓಕೆ. ಇದರ ರೇಟ್ ಬಂದು 212 ಇದೆ. ಈ ಪ್ರೈಸಿಗೆ ಈ ಬ್ಯಾಗ್ ವರ್ತು, ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಈ ಬ್ಯಾಗ್ ಮೇಲೆ ಟೈಗರ್ ಪಿಕ್ಚರ್ ಇದೆ. ಇದಕ್ಕೆ ಫಸ್ಟ್ ಈ ಥರ ಒಂದು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಬುಕ್ಸ್ ಇಟ್ಕೋಬೋದು. ಇದಕ್ಕೆ ಈ ಥರ 2 ಕಂಪಾರ್ಟ್ಮೆಂಟ್ ಇದೆ. ಇದರ ಸ್ಪೇಸು ಇಷ್ಟಿದೆ. ಆಮೇಲೆ ಈ ಒಳಗಿನ ಮೆಟೀರಿಯಲ್ ಸ್ವಲ್ಪ ತಿನ್ನಿದೆ. ಅದೇ ಥರ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಸೇಮ್ ಇದು ಕೂಡ ಅಷ್ಟೇ ಸ್ಪೇಸ್ ಇದೆ. ಇಲ್ಲಿ ಲ್ಯಾಪ್ಟಾಪ್ ಹಾಕಕ್ಕೊಂದು ಬೇರೆ ಸೆಕ್ಷನ್ ಕೊಟ್ಟಿದ್ದಾರೆ ಅವರು. ಅಷ್ಟೇ. ಇದು ಕೂಡ ಸ್ವಲ್ಪ ತಿನ್ನಾಗೆ ಇದೆ ಒಳಗಡೆ ಬಟ್ಟೆ. ಹಾಗೆ ಈ ಹಿಂದೆ ಸ್ಟ್ರಾಪ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಪ್ಯಾಡ್ ಇದೆ.
ಓವರ್ ಆಲ್ ಪ್ರಾಡಕ್ಟ್ ಕ್ವಾಲಿಟಿ ಪರವಾಗಿಲ್ಲ. ಇದರ ಪ್ರೈಸ್ 293 ಇದೆ. ನಾನು ಈ ಪ್ರಾಡಕ್ಟ್ನ ರೆಕಮೆಂಡ್ ಮಾಡಲ್ಲ. ಬಟ್ ಇದಕ್ಕೆ ಅವರು ಒಂದು ವಾಚ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಇದು ಏನು ಡೈಲಿ ವಿಯರ್ ಯೂಸ್ ಆಗಲ್ಲ ಅನಿಸುತ್ತೆ. ಜಸ್ಟ್ ಇದನ್ನು ನೀವು ಫ್ಯಾಷನಬಲ್ ಬೇಕಾದರೆ ಹಾಕೋತಿದ್ರೆ ಯೂಸ್ ಮಾಡ್ಬೋದು ಅಷ್ಟೆ. ನಾನು ಈ ಪ್ರಾಡಕ್ಟ್ನ ಅಷ್ಟು ನಿಮ್ಗೆ ರೆಕಮೆಂಡ್ ಮಾಡಲ್ಲ. ನೆಕ್ಸ್ಟ್ ಪ್ರಾಡಕ್ಟಿಗೆ ಹೋಗ್ತೀನಿ. ನೆಕ್ಸ್ಟ್ ಪ್ರಾಡಕ್ಟು ಬ್ಲೂ ಕಲರಲ್ಲಿದೆ ಬ್ಯಾಗು. ಆಮೇಲೆ ಇಲ್ಲಿ ವೈಟ್ ಕಲರಲ್ಲಿ ಅವರು ಡಿಸೈನ್ ಮಾಡಿದ್ದಾರೆ. ಇದರ ಫ್ರಂಟ್ ಈ ಥರ ಒಂದು ಪಾಕೆಟ್ ಇದೆ. ಇದರ ಜಿಪ್ ಕ್ವಾಲಿಟಿ ಚೆನ್ನಾಗಿದೆ. ಓಪನ್ ಮತ್ತು ಕ್ಲೋಸ್ ಸ್ಮೂತಾಗಿ ಆಗ್ತಿದೆ. ನೆಕ್ಸ್ಟ್ ಇಲ್ಲಿ ಫ್ರಂಟಲ್ಲೇ ಮೇಲ್ಗಡೆ ಇನ್ನೊಂದು ಚಿಕ್ಕದಾಗಿರೋ ಕಂಪಾರ್ಟ್ಮೆಂಟ್ ಇದೆ. ಹಾಗೆ ಫ್ರಂಟಲ್ಲೇ ಇನ್ನೊಂದು ಚಿಕ್ಕದು ಇಷ್ಟು ಸ್ಪೇಸ್ ಇರೋ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಸ್ಪೇಸ್ ಆ್ಯಕ್ಚುಲಿ ಜಾಸ್ತಿನೇ ಇದೆ. ಇಲ್ಲಿ ನೀವು ಬುಕ್ಸು, ಚಿಕ್ಕ ಚಿಕ್ಕ ಬುಕ್ಸು ಇಟ್ಕೋಬೋದು. ಸ್ಕೂಲ್ ಮಕ್ಕಳಿಗೆಲ್ಲ ಇದು ಬ್ಯಾಗ್ ಚೆನ್ನಾಗಿದೆ. ಹಾಗೆ ಹಿಂದೆ ಇದು ಕೂಡ ಸ್ಪೇಸ್ ತುಂಬ ಚೆನ್ನಾಗಿ ಜಾಸ್ತಿನೇ ಇದೆ ಸ್ಪೇಸು. ಹಾಗೆ ಹಿಂದೆ ಇಲ್ಲಿ ಲ್ಯಾಪ್ಟಾಪ್ಗೊಂದು ಸೆಕ್ಷನ್ ಕೊಟ್ಟಿದ್ದಾರೆ. ಇದ್ರ ಕ್ವಾಲಿಟಿ ಬಟ್ಟೆ ಒಳಗಡೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ತಿಕ್ಕಾಗೇ ಇದೆ. ಸ್ಪೇಸು ಕೂಡ ಪರವಾಗಿಲ್ಲ, ಚೆನ್ನಾಗಿದೆ. ಹಾಗೆ ಇದಕ್ಕೂ ಕೂಡ ಒಂದು ವಾಚ್ ಕೊಟ್ಟಿದ್ದಾರೆ. ಈ ವಾಚು ಆಗಲೇ ಬ್ಯಾಗ್ ತೋರಿಸಿದ್ನಲ್ಲ, ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಇವಷ್ಟೇ ವರ್ಕ್ ಅಷ್ಟು ಡೈಲಿಯಾಗಿ ನಾವು ಯೂಸ್ ಮಾಡ್ತೀವಿ ಅಂದರೆ ಅಷ್ಟು ವರ್ಕ್ ಆಗಲ್ಲ ಅನ್ಕೋತೀನಿ. ಬಟ್ ಸ್ಟೈಲಿಗೆ ಬೇಕಾದರೆ ನಾವು ಹಾಕೋಬೋದು ಇದನ್ನು. ನೋಡ್ಬೋದು. ಹಿಂದೆ ಸ್ಟ್ರಾಪ್ಸು, ಇದರಲ್ಲೂ ಕೂಡ ಪ್ಯಾಡ್ ಇದೆ. ಸೈಡ್ ಇಲ್ಲಿ ವಾಟರ್ ಬಾಟಲ್ ಹಾಕೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಓವರ್ ಆಲ್ ಕ್ವಾಲಿಟಿ ಚೆನ್ನಾಗಿದೆ. ನಾನು ಈ ಪ್ರಾಡಕ್ಟ್ನ ನಿಮಗೆ ರೆಕಮೆಂಡ್ ಮಾಡ್ತೀನಿ. ಮೆಟೀರಿಯಲು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಓವರ್ ಆಲ್ ಲುಕ್ಕು ಕೂಡ ಸೂಪರ್ ಆಗಿದೆ. ಇದ್ರ ಪ್ರೈಸ್ 355. ಓಕೆ, ವರ್ತ್, ನನಗೆ ವರ್ತ್ ಅನ್ನಿಸ್ತಿದೆ. ಹಾಗೆ ವಾಚ್ ಕೂಡ ಕೊಟ್ಟಿದ್ದಾರಲ್ಲ, ಪರವಾಗಿಲ್ಲ. ನಾನು ಇದನ್ನು ನಿಮಗೆ ರೆಕಮೆಂಡ್ ಮಾಡ್ತೀನಿ.